ಒಬ್ಬ Vishnuvardhan ಅವತ್ತು ಹೆಂಗು Vishnuvardhan ಬಂದಾಗಲೇ ಆ ಒಂದು ನಾಗರಾವೇ ಇಡೀ ದುಶ್ಮನ್ಗಳು ಶುರು ಆಗೋದ್ರು. ಗಂಧದ ಗುಡಿ Vishnuvardhan ಗೆ ಐದನೇ ಪಿಕ್ಚರು, ರಾಜ್ಕುಮಾರ್ ಅವ್ರಿಗೆ ನೂರೈವತ್ತನೇ ಪಿಕ್ಚರ್ ಅವತ್ತಿನ ಕಾಲಕ್ಕೆ. ಅಂದರೆ Vishnuvardhan ಪಾಲ್ಗೆ ಏನಾಯಿತು ಅನ್ನೋದು ಗೊತ್ತಿಲ್ಲ. ಅವರು ಅವರು ಬಂದಿದ್ದೇ ಶಾಪ ಆಗೋಯ್ತಾ.
ಅಭಿನಯ ಭಾರ್ಗವ ಡಾಕ್ಟರ್ Vishnuvardhan ನಮ್ಮನ್ನ ಅಗಲಿ ಇಂದಿಗೆ ಹದಿನಾರು ವರ್ಷಗಳು ಕಳೆದಿದೆ. ಬದುಕಿದಾಗ್ಲೂ ಕೂಡ ಡಾಕ್ಟರ್ Vishnuvardhan ಅವರಿಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗಿತ್ತು. ಸತ್ತ ನಂತರ ಕೂಡ ಅದೇ ರೀತಿಯಾದಂಥ ಸಮಸ್ಯೆಗಳು ಕಂಟಿನ್ಯೂ ಆಗಿದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಏನು ನಿನ್ನೆ ಅಷ್ಟೇ ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ Vishnuvardhan ಅವರ ಸಮಾಧಿ, ಅಂದ್ರೆ ಅವರ ಅವರ ಒಂದು ಸಮಾಧಿಯಾಗಿ ಒಂದು ನಿರ್ಮಿಸಿದ್ರು. ಆ ಒಂದು ಜಾಗವನ್ನ ಈಗಾಗಲೇ ಡೆಮಾಲಿಷ್ ಆಗಿದೆ. ಸಾಕಷ್ಟು ಅಭಿಮಾನಿಗಳು ಈ ಒಂದು ವಿಚಾರವಾಗಿ ತುಂಬಾ ನೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಡಾಕ್ಟರ್ Vishnuvardhan ಅವರ ಅಭಿಮಾನಿ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಬಹಳಷ್ಟು ವರ್ಷಗಳು ಡಾಕ್ಟರ್ Vishnuvardhan ಅವರು ಬದುಕಿದಾಗ್ಲೂ ಕೂಡ ಅಷ್ಟೇ ಸಮಸ್ಯೆಗಳನ್ನ ಎದುರಿಸರು, ಸತ್ತಾಗ್ಲೂ ಕೂಡ ಅಷ್ಟೇ ಸಮಸ್ಯೆಗಳನ್ನ ಎದುರಿಸ್ತಾರೆ, ಅವಮಾನಗಳನ್ನ ಕೂಡ ಎದುರಿಸ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ಮೊದಲನೇದಾಗಿ?
ಸರ್, Vishnuvardhan ಅವರು ಎಪ್ಪತ್ತೆರಡನೇ ಇಸ್ವಿಲಿ ಚಿತ್ರರಂಗಕ್ಕೆ ಬರ್ತಾರೆ. ಒಂದೇ ಒಂದು ಪಿಕ್ಚರು ಬ್ಲ್ಯಾಕ್ ಬಸ್ಟರ್ ನಾಗರಾವ್ ಅಂತ ಒಂದೇ ಒಂದು ಪಿಕ್ಚರ್ಗೆ ಇಡೀ ಕರ್ನಾಟಕ ಗಾಂಧಿನಗರ ಅಂತ ಏನು ಹೇಳ್ತಾರೆ, ಅದು ಇಡೀ ಕರ್ನಾಟಕಕ್ಕೆ ಗಾಂಧಿನಗರ ಅಂದರೆ ಟಾಪು. ಅವತ್ತಿಗೆ ನಡ್ಗೋಯ್ತು. ಒಬ್ಬ Vishnuvardhan ಅವತ್ತು ಹೆಂಗು Vishnuvardhan ಬಂದಾಗಲೇ ಆ ಒಂದು ನಾಗರಾವೇ ಇಡೀ ದುಶ್ಮನ್ಗಳು ಶುರು ಆಗೋದ್ರು Vishnuvardhan ಗೆ. ಈ ಈ ನಾಗರಾವು ಆ ಯಶಸ್ಸನ್ನ ಆಗ Vishnuvardhan ಗೆ ಇನ್ನೂ ಅಭಿಮಾನಿಗಳೇ ಇರಲಿಲ್ಲ. ಆಗ ಹೊಸ ನಟ, ಆ ಒಂದು ಆ್ಯಕ್ಟಿಂಗಿಗೆ ಇಡೀ ಆವತ್ತಿನ ಕಾಲದಲ್ಲೇ ಮಹಿಳೆಯರು ಫಿದಾ ಆಗ್ಬಿಟ್ಟಿದ್ರು. ಅಷ್ಟು ದೊಡ್ಡ ಒಂದು ನಟ ಅವರು. ಆ ಒಂದು ನಾಗರಾವು ಸ ಯಶಸ್ವನ್ನೇ ಇನ್ನೂ ಇನ್ನೊಂದು ವರ್ಗಗಳು ಅಭಿಮಾನಿಗಳು ತಗೊಳ್ಳಿಲ್ಲ ಅವರು. ಅದನ್ನು ದ್ವೇಷ ಸಾಧಕ್ಕೆ ಶುರು ಮಾಡ್ಬಿಟ್ರು. ಏನು ಕಾರಣಕ್ಕೆ ದ್ವೇಷ ಸಾಧಿಸಿದ್ರೋ ಗೊತ್ತಿಲ್ಲ, ದ್ವೇಷ ಬೆಳೆಸ್ಕೊಂಡೇ ಬಂದ್ಬಿಟ್ರು. ಹಾಗಾಗಿ ಅವರು ಬೆಳೀತಾ ಬೆಳೀತಾ ಬೇರೆ ಬೇರೆ ಪಿಕ್ಚರ್ಗಳು ಬಂತು, ಎಲ್ಲ ಒಳ್ಳೊಳ್ಳೆ ಪಿಕ್ಚರ್ಗಳು ಬಂತು. ಆ ಕಾಲದಲ್ಲಿ ಭೂತಯ್ಯನ ಮಗ ಇರ್ಬೋದು, ಮಗದೊಂದು ಇರ್ಬೋದು, ಒಳ್ಳೊಳ್ಳೆ ಅದ್ಭುತವಾದ ಪಿಕ್ಚರ್ಗಳು ಬರ್ತಾಯಿತ್ತು. ಆ ಬರ್ತಾ ಏನು Vishnuvardhan ಅವ್ರಿಗೆ ಈ ಗಾಂಧಿನಗರದಲ್ಲಿ ಏನು ಈ ಒಂದು ಕ್ರೇಜ್ ಬರ್ತಿತ್ತು, ಅಭಿಮಾನಿಗಳು ಪಡೆ ಬರ್ತಿತ್ತು. ಆಗ ಸಹಜವಾಗಿ ಬೇರೆ ಬೇರೆ ವಿರೋಧಿಗಳು ಜಾಸ್ತಿ ಆದರು. ವಿರೋಧಿಗಳು ಅಂದರೆ ಯಾಕೆ ವಿರೋಧ ಮಾಡ್ತಿರೋ ಗೊತ್ತಿಲ್ಲ. ಬೇರೆ ಭಾಷೆಯಲ್ಲಿ ಎಲ್ಲೂ ಇಲ್ಲ, ಆದರೆ ಕರ್ನಾಟಕದಲ್ಲಿ ಮಾತ್ರ ಈ ಸಂಸ್ಕೃತಿ ಇದೆ. ತಮಿಳ್ನಾಡಲ್ಲಿ ಆ ಥರ ಇಲ್ಲ, ಆಂಧ್ರಾಗ ಹೋಗಿ ಆ ಥರ ಇಲ್ಲ, ಮಲಯಾಳಿಗೆ ಹೋಗಿ ಇಲ್ಲ. ಅವರೆಲ್ಲ ಒಂದಾಗಿ ಇದು ಮಾಡ್ತಾರೆ, ಸೋಲು ಗೆಲುವನ್ನೆಲ್ಲ ಅವರು ಒಂದೇ ರೀತಿ ಸ್ವೀಕಾರ ಮಾಡ್ತಾರೆ. ಅಂದರೆ Vishnuvardhan ಪಾಲ್ಗೆ ಏನಾಯಿತು ಅನ್ನೋದು ಗೊತ್ತಿಲ್ಲ. ಅವರು ಅವರು ಬಂದಿದ್ದೇ ಶಾಪ ಆಗೋಯ್ತಾ, ಬೇರೆಯವ್ರಿಗೆ ಇದಾಯ್ತಾ. Vishnuvardhan ಅವರಿಂದ ಬೇರೆ ಯಾರಿಗೂ ಇರಲಿಲ್ಲ. ಅವತ್ತು ಉನ್ನತ ನಟರುಗಳಿದ್ರು, ಉದಯ್ ಕುಮಾರ್ ಇದ್ರು, ರಾಜ್ಕುಮಾರು ಆ ಕಾಲದಲ್ಲಿ ಇದ್ರೆ ರಾಜ್ಕುಮಾರ್ ತುಂಬ ಸೀನಿಯರು, ಉದಯ್ ಕುಮಾರು, ಕಲ್ಯಾಣ್ ಕುಮಾರು, ಸಂಪತ್ತು, ಈ ಥರ ದೊಡ್ಡ ಕಲ್ಯಾಣ್ ಕುಮಾರ್, ಈ ಥರ ದೊಡ್ಡ ದೊಡ್ಡ ನಟರ ಮಧ್ಯದಲ್ಲಿ ರಾಜ್ಕುಮಾರ್ ಆದ ನಂತರ Vishnuvardhan ಬಂದರು. ಇನ್ನೂ ಅವ್ರಿಗೆ ವಯಸ್ಸಲ್ಲಿ ದೊಡ್ಡವರು. ರಾಜ್ಕುಮಾರ್ ಆಗಾಗಲೇ ಭಾಳಷ್ಟು ಪಿಕ್ಚರ್ ಮಾಡಿಬಿಟ್ಟಿದ್ರು.
ಗಂಧದ ಗುಡಿ Vishnuvardhan ಗೆ ಐದನೇ ಪಿಕ್ಚರು, ರಾಜ್ಕುಮಾರ್ ಅವ್ರಿಗೆ ನೂರೈವತ್ತನೇ ಪಿಕ್ಚರ್ ಅವತ್ತಿನ ಕಾಲಕ್ಕೆ ಅವತ್ತಿನ ಕಾಲಕ್ಕೆ Vishnuvardhan ಅವ್ರಿಗೆ ಅಂತ ಅದ್ಭುತವಾದ ನಟ ಅವರು. ಆ ಒಂದು ಸ ಶಾರ್ಟ್ ಪೀರಿಯಡಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಅಂದರೆ ಅವರ ಅಭಿನಯದ ಮೂಲಕನೇ ಅವರು ಅಭಿಮಾನಿ ಗಳಿಸಿದ್ರು ಒಂದು ಕಡೆ ಆದರೆ, ಮತ್ತೊಂದು ಅವರು ಬೆಳೆದ ವಾತಾವರಣ, ಅಭಿಮಾನಿಗಳು ಅವರು ಹೇಗೆ ಅಭಿಮಾನಿಗಳಿರ್ಬೋದು, ಬಡವರ ಆಮೇಲೆ ಸಾಕಲಾವಿದರುಗಳಿರ್ಬೋದು, ಬೇರೆ ಬೇರೆಯವರು ಇರ್ಬೋದು, ಅವ್ರಿಗೆಲ್ಲ ಅವರು ತಮ್ಮ ಕೈಲಾದ ಸಹಾಯಗಳು, ಹಣಕಾಸು ಇರ್ಬೋದು, ಬೇರೆ ಬೇರೆ ರೀತಿ ಸಹಾಯಗಳು ಮಾಡ್ತಿರ್ಬೋದು, ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ಕೊಬಂದು ಇವತ್ತು ಇಂಡಸ್ಟ್ರೀಲಿ ಆರಾಮಾಗಿದ್ದಾರೆ. ಇದೇ ಶಾಪ, ಇಷ್ಟು ಮಾಡಿದ್ರಲ್ಲ, ಇದೇ ಶಾಪವಾಗಿ ಅವ್ರಿಗೆ ಇವತ್ತರೆಗೂ ಕಾಡ್ತಾ ಇದೆ. ಹದಿನೈದು ಇವತ್ತು ಹದಿನಾರು ವರ್ಷ ಆಗಿದೆ Vishnuvardhan ಅವ್ರ ಸತ್ತಿ. ಒಂದು ಇಡೀ ಅವತ್ತು ಒಂದು ಬಿ ಜೆ ಪಿ ಸರ್ಕಾರ ಮುಖ್ಯಮಂತ್ರಿ ಆದಿಯಾಗಿ ಕ್ಯಾಬಿನೆಟ್ ಇಡೀ ಸಚಿವ ಸಂಪುಟ ಅಲ್ಲಿ Vishnuvardhan ಅವ್ರನ್ನ ಕಾರ್ಯಕ್ರಮನ ಆ ಒಂದು ಕಾರ್ಯಕ್ರಮನ ಮಾಡಿಕೊಡ್ತು.
ಅಂತಿಮ ಸಂಸ್ಕಾರ.
ಅಂತಿಮ ಸಂಸ್ಕಾರ ಮಾಡಿಕೊಟ್ಟ ನಂತರ ನಮಗೂ ಗೊತ್ತಿಲ್ಲ ಇಷ್ಟು ಮಟ್ಟಿಗೆ ಏನೇನು ಆಗುತ್ತೆ ಅಂತ. ಆದರೆ ಒಂದು ಸರ್ಕಾರ ಜವಾಬ್ದಾರಿ ಇರುತ್ತೆ, ಸರ್ಕಾರ ಜವಾಬ್ದಾರಿ ಇರೋ ಮುಖ್ಯಮಂತ್ರಿ ಅದು ಸರಿಯಾದ ರೀತಿಯಲ್ಲಿ ಮಾಡಬೇಕಾಯ್ತು. ಕಾಟಾಚಾರಕ್ಕೆ ಒಂದು ವಿವಾದಾತ್ಮಕ ಜಾಗ ಅಂದರೆ ಅಂದರೆ ನಮ್ಗೆ ಅವತ್ತು ಗೊತ್ತಿಲ್ಲ ವಿವಾದಾತ್ಮಕ ಇದೆ, ಏನೋ ಫ್ಯಾಮಿಲಿ ಡಿಸ್ಪ್ಯೂಟ್ ಇದೆ ನಮಗೂ ಗೊತ್ತಿಲ್ಲ. ಅಂದರೆ ಒಬ್ಬರು ಮುಖ್ಯಮಂತ್ರಿಗೆ ಎಲ್ಲ ಥರ ಸಲಹೆಗಳಿರ್ತಾರೆ, ಲೀಗಲ್ ಅಡ್ವೈಸರ್ ಇರ್ತಾರೆ, ಎಲ್ಲ ಇರ್ತಾರೆ. ತಗೋಗಿ ಒಂದು ಕಾರ್ಯಕ್ರಮ ಮಾಡಿಬಿಟ್ಟು ಅಲ್ಲಿ ಆ ಒಂದು ಅಂತಿಮ ವಿಧಿವಿಧಾನನ ಮಾಡಿಬಿಟ್ಟು ಇಡೀ ಕ್ಯಾಬಿನೆಟ್ಟು ನಾವೇನು ಅತಿಕ್ರಮ ಪ್ರವೇಶ ಮಾಡಿಲ್ಲ, ಯಾರ್ದೋ ಜಾಗಕ್ಕೆ ಹೋಗಿ ಏನೋ ಮಾಡಿಲ್ಲ ಅಂತ Vishnuvardhan ಅದು ಬಯಸು ಇಲ್ಲ. ಮಾಡಿದ ಮೇಲೆ ಅದನ್ನು ಸರಿ ಮಾಡಬೇಕಾಯ್ತು. ಈ ಹದಿನಾರು ವರ್ಷನೂ ವಿವಾದನೇ ಬೆಳೆಸ್ಕೊಬಂದ್ಬಿಟ್ರು. ಆ್ಯಕ್ಚುಲಿ ಅದು ಅವ್ರ ಫ್ಯಾಮಿಲಿ ಡಿಸ್ಪ್ಯೂಟ್ ಇರೋದು, ನಮಗೂ ಅದಕ್ಕೂ ಏನಿರಲಿಲ್ಲ. ಈ ಮಧ್ಯದಲ್ಲಿ ನಿನ್ನೆ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಈ ಏಕಾಏಕಿ ನಿನ್ನೆ ಮಧ್ಯರಾತ್ರಿಲಿ ಏನೋ ಆಗಿದೆ ಅಂತ ಹೇಳ್ತಾರೆ. ನಿನ್ನೆ ಮಧ್ಯಾಹ್ನ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ವಿಚಾರವಾಗಿ ಸ್ಥಳೀಯವಾಗಿ ಅಲ್ಲಿ ಹೋಗಿ ಒಂದಷ್ಟು ಅಭಿಮಾನಿಗಳು ಸಾಧ್ಯವಾದಷ್ಟು ಪ್ರೊಟೆಸ್ಟ್ ಮಾಡಿದ್ದಾರೆ. ಏಕ್ ಏನು ಮಾಡೋಕ್ಕಾಗಲ್ಲ ಅದು, ಈಗ ಕೋರ್ಟ್ ಆದೇಶ ಇದೆ, ಕೋರ್ಟ್ ಆದೇಶಕ್ಕೆ ತಲೆಬಾಗಿ ಏನೋ ಆ ಕ್ಷಣದಲ್ಲಿ ಒಂದು ಪ್ರತಿಭಟನೆ ಮಾಡಬೇಕಾಯ್ತು. ರೋಷ ಕಿಚ್ಚು ಪ್ರತಿಯೊಬ್ಬರಿಗೂ ಇರ್ತದೆ, ಅದಾಗಿದೆ. ಮುಂದಿನ ದಿನಗಳಲ್ಲಾದರೂ ಹೇಳ್ತೀನಿ, ದಯವಿಟ್ಟು ಆ ಅದು ಪೂ ಹಿಂದೂ ಸಂಸ್ಕೃತಿಲಿ ಏನು ಒಂದು ಕಾರ್ಯ ಮಾಡ್ತಾರೆ ಅದು ಆ ಕಾರ್ಯ ಜಾಗನ ಬದಲಾವಣೆ ಮಾಡೋಕ್ಕಾಗಲ್ಲ.
ಸೊ ಇವಿಷ್ಟು Vishnuvardhan ಅವರ ಅಭಿಮಾನಿಗಳ ಮಾತಾಗಿರುವಂಥದ್ದು. ಒಂದ್ ಕಡೆ ಅವರಿಗೆ ಏನು ಅಂತಿಮ ಸಂಸ್ಕಾರ ಮಾಡಿದ ಜಾಗ ಈಗಾಗಲೇ ವಿವಾದಾತ್ಮಕವಾಗಿ, ಅಂದ್ರೆ ಅಲ್ಲಿ ನಿರ್ಮಿಸಿದಂತಹ ಸ್ಮಾರಕ ಹೊಡೆದಾಕಿದೆ ಕೋರ್ಟ್ನ ಆದೇಶದ ಮೇಲೆಗೆ. ಸೊ ಹೀಗಾಗಿ ಅಭಿಮಾನಿಗಳು ಕೂಡ ಅಭಿಮಾನಿಗಳ ಒಂದು ಆಕ್ರಂದನ ಮುಗಿಲು ಮುಟ್ಟಿತ್ತು. ಸೊ ಈಗಿನ ಅಭಿಮಾನಿಗಳ ಒಂದು ಭರವಸೆ ಇದೆ, ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಎಲ್ಲವೂ ಕೂಡ ಒಂದು ಸುಖಾಂತ್ಯ ಕಾಣುತ್ತೆ, ವಿಷ್ಣುದಾದನ ಒಂದು ಸ್ಮಾರಕ ಮತ್ತೆ ಅದೇ ಜಾಗದಲ್ಲಿ ನಿರ್ಮಾಣ ಆಗುತ್ತೆ ಅಂತ ಭರವಸೆ ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.